First face ಹಾಕೋಬೇಕು. ಫೇಸ್ ಹಾಕ್ಕೊಂಡು ನೆಕ್ಸ್ಟು ಇದರಲ್ಲಿ ಝೀರೋಲಿದೆ. ಝೀರೋ ಇರೋದ್ರಿಂದ ನಾವು ನೆಕ್ಸ್ಟು ಒಂದಕ್ಕೆ ಹಾಕೋಬೇಕು. ಒಂದಕ್ಕೆ ಹಾಕೊಂಡಿದ್ದೀವಿ ಈಗ. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ಇದು ನಿಮ್ಗೆಲ್ಲರಿಗೂ ಆವಾಗಲೇ ಗೊತ್ತಾಗಿರುತ್ತೆ ಇವತ್ತಿನ ವೀಡಿಯೋ ಯಾವುದ್ರ ಬಗ್ಗೆ ಅಂತ. ನಿಮ್ಮೆಲ್ಲರ ಮನೇಲೂ, ನಮ್ಮ ಮನೇಲಾದರೂ ಅಷ್ಟೇ, ಎಲ್ಲರ ಮನೇಲೂ ಮಿಕ್ಸಿ ಗ್ರೈಂಡರ್ ಇರುತ್ತೆ. ಇದರಲ್ಲಿ ಮೇನ್ ಅಂದರೆ ರೆಗ್ಯುಲೇಟ್ರು. ಈ ರೆಗ್ಯುಲೇಟ್ರು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಥವಾ ಹಾಳಾಗಿದೆಯೋ ಇಲ್ವೋ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಯಾರ್ಯಾರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ತೀರಿ. ಇನ್ನು ಮುಂದೆ ನಿಮ್ಗೆ ಯೂಸ್ ಆಗೋಂಥ ವೀಡಿಯೋಗಳು ತಿಳಿಸ್ಕೊಡ್ತಿರ್ತೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ವೀಡಿಯೋ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳ್ದಂಗೆ ರೆಗ್ಯುಲೇಟ್ರನ್ನ ಚೆಕ್ ಮಾಡೋಕ್ಕೆ ನಿಮಗೆ ಬೇಕಾಗಿರೋ ಮುಖ್ಯವಾದ ವಸ್ತು ಏನು ಅಂದರೆ ಈ ಥರ ಕಂಟಿನ್ಯೂಟಿ ಟೆಸ್ಟರ್. ಇದನ್ನ ನೀವು ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿ ಸಿಗುತ್ತೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನಿಮಗೆ ಎಂಡ್ ಟು ಎಂಡ್ ಕಂಟಿನ್ಯೂಟಿ ನೋಡೋಕ್ಕೆ ಯೂಸ್ ಆಗುತ್ತೆ. ಅದೇ ಥರ ನಿಮಗೆ ಇವತ್ತು ರೆಗ್ಯುಲೇಟ್ರ್ ಬಗ್ಗೆ ತಿಳಿಸ್ಕೊಡ್ತಿರೋದಿವಲ್ಲ, ಅದಕ್ಕೋಸ್ಕರ ಈ ರೆಗ್ಯುಲೇಟ್ರನ್ನ ಈ ಕಂಟಿನ್ಯೂಟಿ ಟೆಸ್ಟರಲ್ಲಿ ಹೆಂಗೆ ಚೆಕ್ ಮಾಡೋದು, ಚೆನ್ನಾಗಿದೆಯೋ ಇಲ್ವೋ ಅಂತ ತೋರಿಸ್ಕೊಡ್ತೀವಿ. ಮೊದಲಿಗೆ ನೀವು ಇದರಲ್ಲಿ ಟೋಟಲು ಐದು ಟರ್ಮಿನಲ್ ಇದೆ. ಈ ಐದು ಟರ್ಮಿನಲ್ಲಿ ಫಸ್ಟು ಫೇಸ್ ಅಂತ ಒಂದಿದೆ, ಅದಾದಮೇಲೆ zero one two three, total ಐದು ಟರ್ಮಿನಲ್ ಇದೆ. ಈ ಐದು ಟರ್ಮಿನಲ್ನ ನಿಮಗೆ ಹೆಂಗೆ ಡಿವೈಡ್ ಮಾಡ್ತೀವಿ ಅಂದರೆ ಫಸ್ಟು ಇವೆರಡು ಝೀರೋ ಆಗಿರುತ್ತೆ, ಅದಾದಮೇಲೆ ಇದು ಲೋ ಬಂದಿರುತ್ತೆ, ಅದಾದಮೇಲೆ ಇದು ಮೀಡಿಯಮ್ಮು, ಇದು ಹೈ ಸ್ಪೀಡಲ್ಲಿರುತ್ತೆ. ಇದನ್ನ ಹೆಂಗೆ ಚೆಕ್ ಮಾಡ್ತೀವಿ ಅಂದರೆ ಫಸ್ಟು ನಾವು ನೋಡ್ಕೋಬೋದು ಝೀರೋಲಿದೆ, ಝೀರೋನ ನೀವು ಫೇ ಫೇಸಲ್ಲಿ ಹಾಕ್ಕೊಳ್ಳಿ, ಇದಾದಮೇಲೆ ಝೀರೋಗೆ ಇಟ್ಕೊಳ್ಳಿ. ಝೀರೋ ಬ ಈಗ ನಿಮಗೆ ಇಲ್ಲಿ ಲೈಟ್ ಬರಲ್ಲ, ಗೊತ್ತಾಗುತ್ತೆ, ಕಾಣಿಸ್ತಿದ್ಯಾ ಕಾಣಿಸ್ತಿರ್ಬೋದು. ಇದರಲ್ಲಿ ನಿಮಗೆ ಝೀರೋ ಬರಲ್ಲ, ಲೈಟ್ ಬರಲ್ಲ. ಅದಾದಮೇಲೆ ನೀವು ಇದನ್ನು ನೆಕ್ಸ್ಟು ಒನ್ನಿಗೆ ಹಾಕ್ಕೊಳ್ಳಿ. ಒನ್ನಿಗೆ ಹಾಕ್ಕೊಂಡಾಗ ಇಲ್ಲಿ ನೋಡಿ, ಇದು ಒನ್ನಲ್ಲೂ ಬರ್ತಾ ಇಲ್ಲ, ಟೂಲು ಬರ್ತಾ ಇಲ್ಲ, ತ್ರೀಯಲ್ಲೂ ಬರ್ತಾ ಇಲ್ಲ, ಝೀರೋಲ್ಲೂ ಬರ್ತಾ ಇಲ್ಲ. ನೆಕ್ಸ್ಟ್ ಏನು ಮಾಡಿ ಅಂದರೆ ಇದನ್ನು ಸೆಕೆಂಡ್ ಟರ್ಮಿನಲ್ಗೆ ಹಾಕ್ಕೊಳ್ಳಿ. ಈಗ ಮೀಡಿಯಮ್ ಬಂತು, ಈಗ ಝೀರೋಲ್ಲೂ ಬರ್ತಾ ಇಲ್ಲ, ಒನ್ನಲ್ಲೂ ಬರ್ತಾ ಇಲ್ಲ. ನೋಡಿ, ಈಗ ಸೆಕೆಂಡ್ಗೆ ಹಾಕ್ಕೊಂಡಿದ್ದೀವಿ, ಸೆಕೆಂಡ್ ಟರ್ಮಿನಲ್ ಚೆನ್ನಾಗಿದೆ ಅಂತ ಅರ್ಥ. ಟೋಟಲ್ ಇದರಲ್ಲಿ ಎರಡು ಟರ್ಮಿನಲ್ ಚೆನ್ನಾಗಿದೆ. ಝೀರೋಲ್ಲೂ ಬರಬಾರ್ದು, ಈಗ ಒನ್ನಲ್ಲಿ ಬರಬೇಕು, ಬರ್ತಾ ಇಲ್ಲ. ಈಗ ಟೂಲ್ ಬರಬೇಕು, ಬರ್ತಾ ಇದೆ. ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿ ಕಾಣಿಸ್ತಿರ್ಬೋದು. ಈಗ ನೆಕ್ಸ್ಟು ಥರ್ಡ್ ಟರ್ಮಿನಲ್ ಹಾಕ್ಕೊಳ್ಳಿ ಹೈ ಸ್ಪೀಡ್ಗೆ. ಇದರಲ್ಲಿ ನಿಮಗೆ ಝೀರೋಲ್ಲಿ ಬರಬಾರ್ದು, ಒನ್ನಲ್ಲಿ ಬರಬಾರ್ದು, ಟೂ ಅಲ್ಲಿ ಬರಬಾರ್ದು, ತ್ರೀಯಲ್ಲಿ ಬರಬೇಕು. ನೋಡಿ ಬರ್ತಾ ಇದೆ, ಕಾಣಿಸ್ತಿರ್ಬೋದು. ಇದರಿಂದ ನಿಮ್ಗೆ ಏನು ಗೊತ್ತಾಗುತ್ತೆ ಅಂದರೆ ಇದರಲ್ಲಿ ಒಂದನೇ ಟರ್ಮಿನಲ್ ನಿಮಗೆ ಹೋಗಿದೆ, ಅದಕ್ಕೋಸ್ಕರ ಇದು ಒಂದನೇ ಟರ್ಮಿನಲ್ ವರ್ಕ್ ಆಗ್ತಿಲ್ಲ. ಈ ಇದ್ರ ಮುಖಾಂತರ ನೀವು ಈ ಕಂಟಿನ್ಯೂಟಿ ಟೆಸ್ಟರ್ ಮುಖಾಂತರ ನೀವು ರೆಗ್ಯುಲೇಟ್ರು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಇಷ್ಟು ಈಸಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಅದೇ ನೀವು ಈಗ ಚೆನ್ನಾಗಿರೋದ್ರಿಂದ ನಿಮ್ಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀವಿ ಬನ್ನಿ. ಈಗ ನಿಮಗೆ ನಾನು ಕಂಟಿನ್ಯೂಟಿ ಟೆಸ್ಟಲ್ಲಿ ಟೆಸ್ಟ್ ಮಾಡಿ ತೋರಿಸ್ದೆ.
ಅದು ಕಂಟಿನ್ಯೂಟಿ ಟೆಸ್ಟಲ್ಲಿ ಟೆಸ್ಟ್ ಮಾಡಿ ತೋರ್ಸೋಕ್ಕಿಂತ ಮುಂಚೆ ನಿಮಗೆ ಮ್ಯಾನ್ಯುವಲ್ ಆಗಿ ಗೊತ್ತಾಗುತ್ತೆ. ಏನು ಅಂದರೆ ಇಲ್ಲಿ ಕಾಣಿಸ್ತಿರ್ಬೋದು, ಮೆಲ್ಟ್ ಆಗಿರೋದು ಕಾಣಿಸ್ತಿರ್ಬೋದು ಸುತ್ತ. ಇನ್ನು ಯಾವ ಟರ್ಮಿನಲ್ಲೂ ಈ ಥರ ಮೆಲ್ಟ್ ಆಗಿಲ್ಲ. ಈ ಒಂದನೇ ಟರ್ಮಿನಲ್ ಇದೆಯಲ್ಲ, ಈ ಟರ್ಮಿನಲ್ ಮೆಲ್ಟ್ ಆಗಿದೆ. ಅದಕ್ಕೋಸ್ಕರ ಇದು ಈ ರೆಗ್ಯುಲೇಟ್ರು ಹೋಗಿದೆ ಅಂತ ಅರ್ಥ. ಈಗ ನಿಮಗೆ ನಾನು ಚೆನ್ನಾಗಿರೋ ಮಿಕ್ಸಿ, ಚೆನ್ನಾಗಿರೋ ರೆಗ್ಯುಲೇಟ್ರು ಹೆಂಗೆ ವರ್ಕ್ ಮಾಡುತ್ತೆ ಅಂತ ಕಂಟಿನ್ಯೂಟಿ ಟೆಸ್ಟಲ್ಲಿ ಮತ್ತೊಂದು ಸತಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ನ ತೋರಿಸಿ. ನಿಮಗೆ ಹಳೇದು ಹೆಂಗೆ ಚೆನ್ನಾಗಿಲ್ದಿರೋದು ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸಿದ್ದೀವಿ. ಅದೇ ನಿಮಗೆ ಈಗ ನಮ್ಮ ಹತ್ರ ಹೊಸ ಚೆನ್ನಾಗಿರೋ ಮಿಕ್ಸಿ ಇದೆ ಬಜಾಜ್ ಕಂಪ್ನಿದು. ಇದನ್ನು ಬಿಚ್ಚಿ ನಿಮಗೆ ಚೆನ್ನಾಗಿರೋದು ಹೆಂಗೆ ಚೆನ್ನಾಗಿರೋದು ಹೆಂಗಿರುತ್ತೆ, ಅದನ್ನ ಹೆಂಗೆ ಟೆಸ್ಟ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ನಾನು ಆವಾಗಲೇ ನಿಮಗೆ ಈ ಚೆನ್ನಾಗಿಲ್ದೇ ಇರೋದು ಟರ್ಮಿನಲ್ ಬಗ್ಗೆ ಹೇಳ್ಕೊಟ್ಟೆ. ಈಗ ಚೆನ್ನಾಗಿರೋ ಮಿಕ್ಸಿ ಬಗ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಚೆನ್ನಾಗಿರೋ ಮಿಕ್ಸಿನ ನೀವು ಓಪನ್ ಮಾಡಿಕೊಂಡ್ರೆ ಈ ಥರ ಇರುತ್ತೆ. ಆವಾಗಲೇ ನಿಮಗೆ ಈ ಟ ಇದರಲ್ಲಿ ರೆಗ್ಯುಲೇಟ್ರಲ್ಲಿ ಟೋಟಲ್ ಐದು ಟರ್ಮಿನಲ್ ಇತ್ತು. ಈ ಈ ರೆಗ್ಯುಲೇಟ್ರಲ್ಲಿ ಐದು ಟರ್ಮಿನಲ್ ಇತ್ತು. ಆದರೆ ಈ ಹೊಸದಾಗಿ ಬರ್ತಿರೋದ್ರಲ್ಲಿ ನಾಲ್ಕೇ ಟರ್ಮಿನಲ್ ಇದೆ. ನೀವು ಈಗ ನಾವು ಇದರಲ್ಲಿ ಟೋಟಲ್ ನಾಲ್ಕು ಟರ್ಮಿನಲ್ ಇರೋದ್ರಿಂದ ಫಸ್ಟು ಫೇಸ್ ಹಾಕೋಬೇಕು. ಫೇಸ್ ಹಾಕ್ಕೊಂಡು ನೆಕ್ಸ್ಟು ಇದರಲ್ಲಿ ಝೀರೋಲಿದೆ. ಝೀರೋ ಇರೋದ್ರಿಂದ ನಾವು ನೆಕ್ಸ್ಟು ಒಂದಕ್ಕೆ ಹಾಕೋಬೇಕು. ಒಂದಕ್ಕೆ ಹಾಕೊಂಡಿದ್ದೀವಿ. ಈಗ ಬರೀ ನಮಗೆ ಒಂದು ಮಾತ್ರ ವರ್ಕ್ ಆಗಬೇಕು, ಎರಡು ವರ್ಕ್ ಆಗಬಾರ್ದು, ಮೂರು ವರ್ಕ್ ಆಗಬಾರ್ದು. ಈಗ ಒಂದನೇ ಟರ್ಮಿನಲ್ ಚೆನ್ನಾಗಿದೆ ಅಂತ ಅರ್ಥ. ನೆಕ್ಸ್ಟು ಅದೇ ಥರ ಎರಡಕ್ಕೆ ಹಾಕೊಂಡಿದ್ದೀವಿ. ಎರಡಕ್ಕೆ ಹಾಕೊಂಡಿರೋದ್ರಿಂದ ಈಗ ಒಂದನೇದು ವರ್ಕ್ ಆಗಬಾರ್ದು, ಎರಡನೇದು ವರ್ಕ್ ಆಗಬೇಕು, ಮೂರನೇದು ವರ್ಕ್ ಆಗಬಾರ್ದು. ಕಾಣಿಸ್ತಿದ್ಯಾ? ಈಗ ಮೂರನೇದು ವರ್ಕ್ ಆಗ್ತಿಲ್ಲ, ಒಂದನೇದು ವರ್ಕ್ ಆಗ್ತಿಲ್ಲ, ಬರೀ ಎರಡನೇ ಟರ್ಮಿನಲ್ ಮಾತ್ರ ವರ್ಕ್ ಆಗ್ತಿದೆ. ಇದರಿಂದ ನೆಕ್ಸ್ಟು ನಮ್ಗೆ ಏನು ಅಂದರೆ ಮೂರನೇ ಟರ್ಮಿನಲ್ ಹಾಕೊಂಡಿದ್ದೀವಿ, ಕಾಣಿಸ್ತಿರ್ಬೋದು. ಮೂರನೇ ಇದಕ್ಕೆ ಹಾಕೊಂಡಿದ್ದೀವಿ. ಈಗ ಹೈ ಸ್ಪೀಡಲ್ಲಿದೆ. ಈಗ ನಮಗೆ ಒಂದನೇದಕ್ಕೂ ವರ್ಕ್ ಆಗಬಾರ್ದು, ಎರಡನೇದು ವರ್ಕ್ ಆಗಬಾರ್ದು, ಟೋಟಲ್ ಮೂರನೇದಕ್ಕೆ ಮಾತ್ರ ವರ್ಕ್ ಆಗಬೇಕು. ಕಾಣಿಸ್ತಿರ್ಬೋದು, ಮೂರನೇದು ವರ್ಕ್ ಆಗ್ತಿದೆ, ಎರಡನೇದು ವರ್ಕ್ ಆಗ್ತಿಲ್ಲ, ಒಂದನೇದು ವರ್ಕ್ ಆಗ್ತಿಲ್ಲ. ಈಗ ಮತ್ತೆ ನಿಮಗೆ ರಿವರ್ಸ್ ಆಗಿ ತೋರಿಸ್ತೀನಿ. ಈಗ ಮೂರನೇದು ವರ್ಕ್ ಆಗ್ತಿದೆ. ನೆಕ್ಸ್ಟು ಸೆಕೆಂಡ್ ಸೆಕೆಂಡ್ ಹಾಕೊಳ್ಳೋಣ. ಸೆಕೆಂಡ್ ಇದರಲ್ಲಿ ಸೆಕೆಂಡ್ ಮಾತ್ರ ವರ್ಕ್ ಆಗಬೇಕು, ಮೂರನೇದು ವರ್ಕ್ ಆಗಬಾರ್ದು, ಒಂದನೇದು ವರ್ಕ್ ಆಗಬಾರ್ದು. ನೆಕ್ಸ್ಟು ಅದೇ ಥರ ಒಂದನೇದು ಹಾಕ್ಕೊಂಡಿದ್ದೀವಿ, ಮೂರನೇದು ವರ್ಕ್ ಆಗಬಾರ್ದು, ಎರಡನೇದು ವರ್ಕ್ ಆಗಬಾರ್ದು, ಒಂದನೇದು ಮಾತ್ರ ವರ್ಕ್ ಆಗಬೇಕು. ಇದರಿಂದ ನಿಮಗೆ ಏನು ತಿ ಇದರಿಂದ ನಿಮಗೆ ಏನು ವರ್ಕ್ ಏನು ತಿಳಿಯುತ್ತೆ ಅಂದರೆ, ಚೆನ್ನಾಗಿರೋ ರೆಗ್ಯುಲೇಟ್ರು ಹೆಂಗೆ ಗೊತ್ತಾಗುತ್ತೆ, ಅದೇ ಥರ ಚೆನ್ನಾಗಿಲ್ದಿರೋ ರೆಗ್ಯುಲೇಟ್ರು ಹೆಂಗೆ ವರ್ಕ್ ಆಗುತ್ತೆ ಅದನ್ನ ನೀವು ಈ ಥರ ಕಾಣಿಸ್ತಿರ್ಬೋದು. ಈ ಥರ ಇದು ನೂ ಕೇವಲ ನೂರು ರೂಪಾಯಿ. ಈ ಕಂಟಿನ್ಯೂಟಿ ಟೆಸ್ಟಿಂದ ನೀವು ಹೆಂಗೆ ಚೆಕ್ ಮಾಡ್ಕೋಬೋದು ಮನೇಲೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಹಿಂಗೆ ಸಪೋರ್ಟ್ ಮಾಡ್ತೀವಿ. ನಿಮ್ಗೆ ಇನ್ನೂ ಯೂಸ್ ಆಗೋಂಥ ವೀಡಿಯೋಗಳನ್ನ ತರ್ತಾ ಇರ್ತೀವಿ. ಧನ್ಯವಾದಗಳು.